ಕಮಲಾ ಹಂಪನಾ ಸಾಹಿತ್ಯ ವೇದಿಕೆ ಹಾಗೂ ಚಿತ್ರಕಲಾ ಪರಿಷತ್ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಸೈಯದ್ ಅಫ್ಜಲ್ ಹುಸೇನ್ ಅವರು ಪರ್ಷಿಯನ್ ಭಾಷೆಗೆ ಅನುವಾದಿಸಿರುವ ನಾಡೋಜ ಹಂಪ ನಾಗರಾಜಯ್ಯ ವಿರಚಿತ ದೇಸಿ ಕಾವ್ಯ ಚಾರು ವಸಂತ ಕೃತಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನಲ್ಲಿಂದು ಲೋಕಾರ್ಪಣೆ ಮಾಡಿದರು. ಈ ವೇಳೆ ನಾಡೋಜ ಹಂಪ ನಾಗರಾಜಯ್ಯ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಡಾ ಪುರುಷೋತ್ತಮ ಬಿಳಿಮಲೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಡಾ ಕೆಎಲ್ ಮುಕುಂದರಾಜ್, ಚಿತ್ರಕಲಾ ಪರಿಷತ್ ಅಧ್ಯಕ್ಷ ಬಿಎಲ್ ಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಮಲಾ ಹಂಪನಾ ಸಾಹಿತ್ಯ ವೇದಿಕೆ ತಮಗೂ ಕೂಡ ಪ್ರೀತಿ.
ಈ ಪರ್ಷಿಯನ್ ಭಾಷೆ ಇದೆಯಲ್ಲ,
ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹೆಚ್ಚು ಜನಪ್ರಿಯತೆ ಪಡೆದಿರುವ ಚಾರು ವಸಂತ ಕೃತಿ ಪರ್ಷಿಯನ್ ಭಾಷೆಗೆ ತರ್ಜುಮೆ ಆಗಿರುವುದು ಹೆಮ್ಮೆಯ ವಿಚಾರ. ಹಂಪ ನಾಗರಾಜಯ್ಯ ಮತ್ತು ಕಮಲಾ ಹಂಪನಾ ದಂಪತಿ ಇಬ್ಬರೂ ನಾಡೋಜ ಪ್ರಶಸ್ತಿ ಪಡೆದಿರುವುದು ವಿಶೇಷ. ಕನ್ನಡ ಸಾಹಿತ್ಯವನ್ನು ಉಳಿಸಿ ಬೆಳೆಸುವಲ್ಲಿ ಇವರ ಪಾತ್ರ ಮಹತ್ವದ್ದು ಎಂದರು.
ಮತ್ತೆ ಹಾಗೇನೆ ಕನ್ನಡದಿಂದ ಪರ್ಷಿಯನ್ ಭಾಷೆಗೆ ತರ್ಜುಮೆ ಆಗಿರ್ತಕ್ಕಂಥವು ಅನೇಕ ಕೃತಿಗಳು. ಸೊ ಹಂಪನಾ ಅವರು ಬರೆದಿರ್ತಕ್ಕಂಥ ಈ ಚಾರು ವಸಂತ ಅಂತಕ್ಕಂಥ ಕೃತಿ, ಈ ಕಾವ್ಯ ಇದೆಯಲ್ಲ, ಈ ಕಾವ್ಯ ನಾಟಕವಾಗೂ ಕೂಡ ಇದು ಜನ ಜನಪ್ರಿಯವನ್ನ ಗಳಿಸಿದೆ. ಅದರಿಂದ ಹಂಪನಾ ಅವರು ಬಹುಶಃ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡಿರ್ತಕ್ಕಂಥವ್ರು, ಬಹಳ ಹಿರಿಯ ಸಾಹಿತಿ. ನಾನು ಕೇಳ್ತಾ ಇದ್ದೆ, ಈಗ ಅವ್ರು ಹೇಳಿ ಅವರೇ ಹೇಳಿದ್ರು, ಎಂಬತ್ತೊಂಬತ್ತು ವರ್ಷ ಆಗ್ತಾ ಇದೆ, ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ, ಅಕ್ಟೋಬರ್ ತಿಂಗಳಿಗೆ ಕಾಲಿಡ್ತೀನಿ ಅಂತ ಹೇಳಿದ್ರು. ನಾನು ನೂರು ವರ್ಷಗಳಿಗಿಂತ ಹೆಚ್ಚು ಬಾಳಿ ಅಂತೇಳಿ ಈ ಸಂದರ್ಭದಲ್ಲಿ ಆಶೀರ್ವದಿಸ್ತೇನೆ.